खिलविषयेच्छञ्जातानन्दाश्रुपुलकमत्यच्छन् सीतापतिदूताद्यम्

एतत् पवनसुतस्य स्तोत्रं यः पठि

ಶಾಸಿ ಮಂಜುಲ ಮಹಿಮಾನ ಮಂಜನಾಭಾಗ್ಯ ರಾಮ ಶ್ರೀ ಗುರು ನಮಃ ಹಲಸು ಮೌಲ್ಯವರ್ಧಿತ ಉತ್ಪನ್ನಂಗೋ ಈಗ ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಚಾರವೂ ಪಡಿತಾ ಇದ್ದು ನಮ್ಮ ಸಂಸ್ಥಾನ ಅದರ ಮೌಲ್ಯವರ್ಧಿತವಾದಂತಹ ಒಂದು ಆ ಯೋಜನೆಗೆ ನಮ್ಮೆಲ್ಲರನ್ನು ತೊಡಗಿಸಿಕೊಳ್ಳುವಂತಹ ಒಂದು ಕರೆ ಕೊಟ್ಟ ಪ್ರಕಾರ ನಮ್ಮ ಸಭ್ಯಕ ಮಹಾಮಂಡಲ ಹಾಗೆ ಮಂಡಲದ ವ್ಯಾಪ್ತಿಯಲೆಲ್ಲ ಈಗ ಹಲಸು ಮೇಳಗಳ ಅಲ್ಲಲ್ಲಿ ಆಯೋಜನೆ ಇದ್ದು ಮಂಗಳೂರಿನ ನಂತೂರು ಭಾರತೀಯ ವಿದ್ಯಾಸಂಸ್ಥೆಯ ಆಶ್ರಯಲ್ಲಿ ಭಾರತೀಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಆಶ್ರಯಲ್ಲಿಯೂ ಕೂಡ ನಾಳೆದು ಹದಿನಾರನೇ ತಾರೀಕಿಗೆ ಈ ಹಲಸು ಮೇಳ ಇದೀಗ ಮೂರನೇ ವರ್ಷ ಜರುಗುತ್ತಾ ಇದ್ದು ಅಲ್ಲಿ ಹಲಸಿನ ವಿವಿಧ ಉತ್ಪನ್ನಂಗ ಹಾಗೆ ಸಾವಯವವಾಗಿ ಇಪ್ಪಂತಹ ಕೆಲವಾರು ಬಾಳೆಕಾಯಿ ಬಾಳೆಹಣ್ಣು ಹಾಗೆ ಮಾವಿನಕಾಯಿ ಮಾವಿನ ಹಣ್ಣು ಇತ್ಯಾದಿಗಳ ಉತ್ಪನ್ನಗಳ ಅಲ್ಲಿ ಮೌಲ್ಯವರ್ಧಿತ ಉತ್ಪನ್ನಗಳ ತಯಾರು ಮಾಡಿ ನಾವೇ ನಮ್ಮ ನಮ್ಮ ಮನೆಗಳಲ್ಲಿ ತಯಾರು ಮಾಡಿ ಅಲ್ಲಿ ತಂದು ಮಾರಾಟ ಮಾಡಿ ಆ ಆಹಾರ ಉತ್ಸವವಾಗಿ ಆಚರಣೆ ಮಾಡುತ್ತಾ ಇದ್ದವು ಹಾಗೆ ನಮ್ಮ ಮಂಗಳೂರು ಹೋಬಳಿಯ ಮುಳ್ಳೇರಿಯ ಮಂಡಲದ ಕುಂಬಳೆ ವಲಯದಕ್ಕೆ ನಾಡಿದ್ದು ಹದಿನಾರನೇ ತಾರೀಕಿಗೆ ಉಪ್ಪು ಸೊಳೆ ರೊಟ್ಟಿ ತಯಾರಿಸುವುದಿದೆ ಹಾಗೆ ಒಂದು ರಜೆ ಹಲಸಿನ ಸೊಳೆ ಸೋಂಟೆ ತಯಾರು ಮಾಡಿಕೊಡಕು ಹೋಳುವಂತಹ ನಿರ್ದೇಶನವನ್ನು ಕೂಡ ಕೊಟ್ಟಿದೆ ಆ ಪ್ರಕಾರವಾಗಿ ಇಂದು ಕುಂಬಳೆ ವಲಯದ ಶಿಷ್ಯರು ಎಲ್ಲವರದೇ ಮಾತೃ ವಿಭಾಗದ ನೇತೃತ್ವದಲ್ಲಿ ಇಲ್ಲಿ ನಮ್ಮ ಮಂಡಲ ಕಾರ್ಯದರ್ಶಿಯೂ ಅಪ್ಪು ಮೊದಲು ನಮ್ಮ ವಲಯ ಕಾರ್ಯದರ್ಶಿಯೂ ಆಗಿತ್ತಿದ್ದಂತಹ ಶ್ರೀ ಸಿಡಿಗುಮ್ಮೆ ಗೋಪಾಲಕೃಷ್ಣ ಭಟ್ ಅವರ ಮನೆಯಲ್ಲಿ ನಾವು ಕಾರ್ಯಕರ್ತರೆಲ್ಲರೂ ಸೇರಿಂಡು ಹಲಸಿನ ಕಾಯಿ ತಂದು ಅದರ ಕೊರದು ಅದರ ಸಜ್ಜು ಮಾಡಿ ಕತ್ತರಿಸಿ ಸೊಳ್ಳೆ ಹೊರಿಯುವಂತಹ ಕಾರ್ಯಕ್ರಮ ಈಗ ನಡೀತಾ ಇದ್ದು ಹಾಗೆ ಮಂಗಳೂರಿನ ಹಲಸು ಮೇಳಕ್ಕೆ ದೂರ ದೂರಲ್ಲಿಪ್ಪಂತಹ ಹಲಸು ಪ್ರೇಮಿಗೋ ಹಾಗೆ ಸಾವಯವ ಆಹಾರ ಪ್ರೇಮಿಗೋ ಎಲ್ಲರೂ ಬಂದು ಈ ಕಾರ್ಯಕ್ರಮವ ಯಶಸ್ವಿ ಮಾಡಿಕೊಡಬೇಕು ಹೇಳಿ ಕುಂಬಳೆ ವಲಯದ ಪರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೆ ಅರೇ ರಾವ್ शमुखकीर्तिः पुरतो मम भातु हनुमतो मूर्तिः दीनजनावनदीक्षं पवनतपः पाकपुञ्जमद्राक्षम् स्तोत्रं यः पठति पञ्चरत्नाख्यम् ह निखिलान् भोगान् भुङ्क्त्वा श्रीरामभक्तिभावती श्रीरामभक्तिभावती श्रीरामभक्तिभावती